ಎಲ್ಲರಿಗೂ ಹಾಯ್. ನಾನಾದ್ರೆ ನಮ್ಮೂರು ಸೋಡಸಮ್ಮನ ದೇವಸ್ಥಾನಕ್ಕೆ ಬನ್ನಿ. ಅಂದ್ರೆ ಇಲ್ಲಿ ಏನಕ್ಕೆ ಬಂದಿರೋದು ಅಂದ್ರೆ ಇವತ್ತು ಹುಣ್ಣಿವು, ಅದಕ್ಕ ನಮ್ಮೂರಾಗ ಪ್ರತಿ ಹುಣ್ಣಿಗೂ ಮೆರವಣಿಗೆ ದೇವ್ರ ಮೆರವಣೆ. ಆಲ್ರೆಡಿ ಸೋಡ್ಸಮ್ಮನು ಅಲಂಕಾರ ಮಾಡೋರೆ, ಸೋಡ್ಸಮ್ಮನ್ಕ ರೆಡಿಗೆ ಅವಳೆ. ಅಂದ್ರೆ ಮೆರವಣಿಗೆ ಇನ್ ಸ್ವಲ್ಪ ಹೊತ್ಕ. ಆ, ಬೇರೆ ಊರವರು ಸುತ್ತಪಕ್ಕದ ಊರವರು ಕೂಡ ಬರ್ತಾರೆ. ಆ, ಚೆನ್ನಾಗಿರ್ತದೆ. ಅಂದ್ರೆ ತೋಪ್ ಸುತ್ತೂರು ಮೆರವಣಿಗೆ ದೇವ್ರ ಮೆರವಣೆ. ಆಲ್ರೆಡಿ ದೇವ್ರ ಮೆರವಣೆ ಕಟ್ತಾವ್ರೆ. ಚೆನ್ನಾಗಿದೆ ಅಲ್ಲಿ ನೋಡೋಕ. ಆ, ರಾವಣೆ ಅಲಂಕಾರ ಮಾಡಿರೋದು, ಹೂಗಳ ಅಲಂಕಾರ. ಮೆರವಣೆ ತನಕ ಆ, ಪ್ರಸಾದ್ ಕೂಡ ಅಂದ್ರೆ ದೇವ್ರ ಪ್ರಸಾದ್ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ ನಮ್ಮ ನಂದೀಶ್ನೆ ಮಾಡ್ತಾ ಇರೋದು. ನಂದೀಶ್ನು ಸುಬ್ಬಣ್ಣ ಫೋನಾಗ ಮಾತಾಡ್ತಾವನೆ, ತಿರ್ಗೋಕಾಗೋದು, ತಿರುಗಿದ್ರೆ ಫೋನ್ ಕೆಳಗೆ ಬೀಳ್ತದೆ ಅಂತೇಳಿ. ಏನ್ ಮಾಡ್ತಾ ಇದ್ದೀರಿ ನೀನು?
ಟೊಮಾಟೊ ಬಾತುನು ಕೇಸರಿ ಬಾತು.
ನಮ್ ಜೋರ್ಗ ಮಾತಾಡು.
ಟೊಮಾಟೊ ಬಾತು, ಕೇಸರಿ ಬಾತು.
ಟೊಮಾಟೊ ಬಾತು ಕೇಸರಿ ಬಾತು ಮಾಡ್ತಾ ಇರೋದು. ಚೆನ್ನಾಗಿ ಮಾಡ್ತಾನೆ ನಂದೀಶ್. ಆದ್ರೆ ಯಾರನ್ನ ಇದ್ರೆ ನಮ್ಮೂರಾಗ ನಂದೀಶ್ ಅಂತ ಹೇಳಿದ್ರೆ ಚೆನ್ನಾಗಿ ಅಡಿಗೆ ಮಾಡ್ತಾನೆ. ಬೇಕಾದ್ರೆ ನಾನು ಮೆಸೇಜ್ ಹಾಕ್ರೆ.
m v j ಕೂಡ ಮಾಡ್ತಾರಪ್ಪ ಅವರು.
ನಾನು ಮಾಡ್ತೀನಿ ಅಡಿಗೆಗಳು, ಅಂದ್ರೆ ಸಣ್ಣ ಪುಟ್ಟ ಅಂದ್ರೆ ಕುಕ್ಕರ್ ಆಗ ಮನ್ಯಾಗ ಮಾಡ್ತೀನಿ ಅಷ್ಟೇ. ಇಂಥ ದೊಡ್ಡ ಬೇಷನ್ನಾಗೆಲ್ಲ ಮಾಡೋದು ನಂಗೆ ಬರೋಲ್ಲ. ಅಂದ್ರೆ ಅದು ಐಟಮ್ಸ್ ಎಲ್ಲ ಜಾಸ್ತಿ ಆಗ್ಬೇಕಲ್ಲ, ಅದು ನಂಗೆ ಗೊತ್ತಾಗುದಿಲ್ಲ ಅಷ್ಟು. ಚಿಕ್ಕ ಚಿಕ್ಕ ಆದ್ರೆ ಒಂದು ಹತ್ತು ಜನಕ್ಕೆ ಆದ್ರೆ ನಾನು ಚೆನ್ನಾಗೇ ಮಾಡ್ತೀನಿ. ನಂದೀಶ್ಗೆ ಕಾಂಪಿಟೇಷನ್ ಕೊಡ್ತೀನಿ ನಾನು. ಜೊತೆಗೆ ನಮ್ ಸುಬ್ಬಣ್ಣ ಕೂಡ ಮಾಡ್ತಾನೆ ನೋಡಿ, ಫೋನಾಗ ಮಾತಾಡ್ತಾ ಇದ್ನೆ. ಬೆಂಗಳೂರಿನಿಂದ ಬರ್ತಾನೆ. ಅಂದ್ರೆ ಇಲ್ಲಿ ಉಣ್ಣಿ ಉಣ್ಣಿಕ್ಕೂ ಇಲ್ಲಿ ಮೆರವಣಿತದಲ್ಲ, ಅದಕ್ಕೆ ಬೆಂಗಳೂರಿನಿಂದ ಬರ್ತಾನೆ ಬಾಬಾ. ನೋಡು ಅಡಿಗೆ ಮಾಡ್ತಾವನೆ ನೋಡ್ರ. ನಮ್ಮೂರ್ ತೋರ್ಸೋಣ ಅಲಂಕಾರ ಚೆನ್ನಾಗದಲ್ಲ, ಸೂಪರ್ಗ ಮಾಡೋರೆ. ಆ, ಮಾಡಿರೋದು ನಮ್ ರಾಮಣ್ಣ ಮಾಡಿರೋದು. ಅಂದ್ರೆ ಯಾವಾಗೇ ಆಗ್ಲಿ ನಮ್ಮೂರಾಗ ದೇವರು ಅಲಂಕಾರ ಆದ್ರೆ ನಮ್ ರಾಮಣ್ಣ ಮಾಡೋದು. ಆ, ಇನ್ ಸ್ವಲ್ಪ ಹೊತ್ತು ಮೆರವಣಿಗೆ ಕೂಡ ಇರ್ತದೆ, ಅದು ವಿಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ರೆ ನಮ್ಮ ರಮೇಶ್ ಅಣ್ಣ ಬೆಂಗಳೂರಾಗ ಸೆಟ್ಲ್ ಆಗಿದ್ರು ಕೂಡ ಊರಾಗ ಯಾವ್ದನ್ನಾಗ್ಲಿ ದೇವ್ರ ಕಾರ್ಯ ಇದ್ರೆ ಬರ್ತಾನೆ ಗ್ಯಾರಂಟಿಗೆ. ಬಿ ಎಂ ಟಿ ಸಿ ಡಿಪೋದಾಗಲ್ಲ ಕೆಲಸ ಮಾಡೋದು. ಯಾವ ಡಿಪೋಣ?
K R Puram.
K R Puram ಡಿಪೋದಾಗ, B M T C ಡಿಪೋದಾಗ ಕೆಲಸ ಮಾಡೋದು.
ಒಟ್ನಾಗ ಇವತ್ತಂತೂ ಚೆನ್ನಾಗಿ ಜನ ಸೇರಿದ್ರು. ಅಂದ್ರೆ ದೇವಸ್ಥಾನ ಒಳಗೆ ಕೂಡ ಜಾಸ್ತಿ ಜನಗಳವ್ರೆ. ನಿಮ್ಗೂ ತೋರ್ಸಿದ್ ನೋಡ್ರೆ. ಜನಗಳು ಮಾತ್ರ ತೋರಿಸಿದ್ರೆ ಏನ್ ಚೆನ್ನಾಗಿರ್ತದೆ ಅಂತೇಳಿ ಗರ್ಭಗುಡಿ ಒಳಗಡೆ ಇರೋ ಸೋಡ್ಸಮ್ಮನು ತೋರ್ಸೋಣ ಅಂತೇಳಿ ಈ ಹುಡುಗಿಗಾದ್ರೆ ನಾನು ಕ್ಯಾಮರಾ ಕೊಟ್ನಿ. ಅಂದ್ರೆ ಗರ್ಭಗುಡಿ ಒಳಗಡೆ ಇರೋ ಸೋಡ್ಸಮ್ಮನುವ ನೀವು ಕೂಡ ಹತ್ರದಿಂದ ನೋಡ್ಲಿ ಅಂತೇಳಿ.
ಇನ್ನೇನ್
ದೇವ್ರ ಮೆರವಣಿಗೆಗೂ ಸ್ಟಾರ್ಟ್ ಆಯ್ತು. ದೇವಸ್ಥಾನ ಒಳಗಿರೋ ಜನಗಳಂತೂ ನಿಂಬೆ ಹಣ್ಣು ದೀಪಗಳು ಮಾಡ್ತಾ ಇದ್ರು. ಅಂದ್ರೆ ಮೆರವಣಿಗೆ ಒಂದು ದೀಪಗಳು ಎತ್ಕೊಂತಾರೆ ಅದಕ್ಕ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು, ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು, ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಒಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಒಂಟೈತೆ. ಮಲ್ಲಿಗೆ ತೇರು ಒಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಒಂಟೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು, ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಚಿನ್ನದ ರಥವಲ್ಲೋ ಅಣ್ಣ, ಬೆಳ್ಳಿಯ ರಥವಲ್ಲೋ ಅವಾಗೆ ಚಿನ್ನದ ರಥವಲ್ಲೋ ಅಣ್ಣ, ಬೆಳ್ಳಿಯ ರಥವಲ್ಲೋ ಅಣ್ಣ.
ಮಣ್ಣಾಗೆ ಬೆಳೆದು ಗಮ್ಮಾಲೆ ಅರಳಿ ಸುಮ್ಮನೆ ಹೊದಿಕೆ ಅಮ್ಮನ ರಥಕ್ಕೆ.
ಹೂವಿನ ಮಜ್ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ.
ಹೂವಿನ ಮಜ್ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ. ಬಂತು ನಮ್ ತೇರು ಊರಿಗೆ ಭಲಾರೆ, ಸುತ್ತಾಡಿ ಬಂತು ಬಂತು ನಮ್ ತೇರು ಊರಿಗೆ.
ಬಂತು ನಮ್ ತೇರು ಬೀದಿಗೆ ಭಲಾರೆ, ಸುತ್ತಾಕಿ ಬಂತು ಬಂತು ನಮ್ ತೇರು ಬೀದಿಗೆ.